ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಅತ್ಯಂತ ಜಾಸ್ತಿ ಸುದ್ದಿ ಮಾಡ್ತಿರುವ MP ಅಂದರೆ ಅದು ಶಶಿ ತರೂರ್ ಅವರು. ಶಶಿ ತರೂರ್ ಅವರು ಬಿಜೆಪಿಗೆ ಸೇರ್ಬಿಡ್ತಾರೆ ಎನ್ನುವ ಲೆವೆಲಿಗೆ ಇದೀಗ ಸುದ್ದಿ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಕಾಂಗ್ರೆಸ್ ಅವರನ್ನು ಉಚ್ಚಾಟನೆ ಮಾಡುವ ಹಂತಕ್ಕೆ ಬಂದಿದೆ ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇದೆ. ಅದರ ಜೊತೆಗೆ ಖರ್ಗೆ ಮತ್ತು ಶಶಿ ತರೂರ್ ಅವರ ಮಧ್ಯೆ ಟಾಕ್ ವಾರ್ ಕೂಡ ಜೋರಾಗಿ ನಡೀತಾ ಇದೆ. ಹಾಗಾದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಶಶಿ ತರೂರ್ ಅವರನ್ನು ಉಚ್ಚಾಟನೆ ಮಾಡಿಬಿಟ್ರಾ ಅಥವಾ ಉಚ್ಚಾಟನೆಯ ಹಂತ ಯಾವ ಹಂತದಲ್ಲಿದೆ ಅನ್ನೋದನ್ನು ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಯಾವಾಗ ಪೆಹಲ್ಗಾಮ್ ದಾಳಿ ಆಯ್ತಲ್ಲ ಏಪ್ರಿಲ್ 22ರಂದು ಮಟಮಟ ಮಧ್ಯಾಹ್ನ 2:35 ಸುಮಾರಿಗೆ ಪಾಕಿಸ್ತಾನ ಪ್ರಚೋದಿತ ಉಗ್ರವಾದಿಗಳು ಪೆಹಲ್ಗಾಮ್ನ ಪ್ರವಾಸಕ್ಕೆ ಬಂದಿರುವಂಥ 26 ಜನರ ಮೇಲೆ ದಾಳಿ ಮಾಡಿ ಅವರ ಮಾರಣಹೋಮ ಮಾಡಿದ ನಂತರ ಅತ್ಯಂತ ಚಾಲ್ತಿಯಲ್ಲಿರುವ ಹೆಸರು ಅದು ಯಾವುದಂದ್ರೆ ಶಶಿ ತರೂರ್ ಅವರು. ಶಶಿ ತರೂರ್ ಅವರು ಪಾಕಿಸ್ತಾನವನ್ನ ಮತ್ತು ಇಡೀ ವಿಶ್ವದ ಈ ಟೆರರಿಸ್ಟ್ ಎಕಾನಮಿಯನ್ನು, ಟೆರರಿಸ್ಟ್ ಪಂಗಡವನ್ನು ಯಾವ ಥರ ಬೈದಿದ್ರು, ಹೀಯಾಳಿಸಿದ್ರು ಮತ್ತು ಅದರಿಂದ ಯಾವ ಥರ ದೇಶಕ್ಕೆ ತೊಂದರೆ ಆಗುತ್ತೆ ಅನ್ನೋದರ ಮುಖಾಂತರ ತಮ್ಮ ವಾಗ್ದಾಳಿಯನ್ನು ನಡೆಸಿದ್ರು ಅನ್ನೋದಕ್ಕೆ ಪರೋಕ್ಷ ಸಾಕ್ಷಿ ಎಂಬಂತೆ ಅವರನ್ನ ವಿದೇಶಿ ನಿಯೋಗಕ್ಕೂ ಅಂದರೆ ವಿದೇಶಿ ಪ್ರವಾಸಕ್ಕೂ ಕಳಿಸಿ ಭಾರತದ 7 ನಿಯೋಗಗಳ ಅಧ್ಯಕ್ಷರನ್ನಾಗಿ ಮಾಡಿ ಅವರನ್ನ ಅಮೆರಿಕದಂಥ ದೊಡ್ಡ ರಾಷ್ಟ್ರಕ್ಕೆ ಕಳಿಸಿ ಅವರನ್ನ ಭಾರತ ಒಂದು ನಿಯೋಗದ ಅಧ್ಯಕ್ಷರನ್ನಾಗಿ ಮಾಡಿತು. ಮತ್ತು ಶಶಿ ತರೂರವರು ಕೂಡ ಅತ್ಯಂತ ಸ್ವಚ್ಛವಾದ ರೀತಿ, ಅತ್ಯಂತ ಸ್ಪಷ್ಟವಾದ ರೀತಿಯಲ್ಲಿ ಪಾಕಿಸ್ತಾನದ ಕೆಟ್ಟ ನೀತಿಯನ್ನು, ಪಾಕಿಸ್ತಾನದ ಈ ಟೆರರಿಸಂ ನೀತಿಯನ್ನು ಇಡೀ ಅಮೆರಿಕಕ್ಕೆ ತಿಳಿ ಹೇಳಿದ್ರು. ಮತ್ತು ಭಾರತ ಇತ್ತೀಚಿನ ದಿನಗಳಲ್ಲಿ, ಅದರಲ್ಲೂ 10 ವರ್ಷಗಳ ಇತ್ತೀಚೆಗೆ ಭಾರತ ಅತ್ಯಂತ ವೇಗವಾಗಿ ಬೆಳೀತಾ ಇದೆ. ಅದು ಮೋದಿ ನೇತೃತ್ವದಲ್ಲಿ ಇಡೀ ಪ್ರಪಂಚವೇ ನಮ್ಮತ್ತ ತಿರುಗಿ ನೋಡ್ತಾ ಇದೆ ಅನ್ನುವಂಥ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರು. ಇದು ಭಾರತಕ್ಕೆ ಒಂದು ಕಡೆ ಹೆಮ್ಮೆ ತರುವಂಥ ವಿಷಯವಾದರೆ ಅದು ಕಾಂಗ್ರೆಸ್ಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಕಾಂಗ್ರೆಸ್ನ ಒಬ್ಬ MP, ಅದರಲ್ಲೂ ಬಿಜೆಪಿಯಿಂದ ಬೈತಾ ಇರುವಂಥ, ಬಿಜೆಪಿನ ಬೈಯುವಂಥ ಒಂದು ಕಾಂಗ್ರೆಸ್ ಚಾಳಿ ಇದೆಯಲ್ಲ, ತಪ್ಪು ಮಾಡಿದ್ರೆ ಬೈಬೋದು, ಆದರೆ ಯಾವಾಗ ಭಾರತ, ಯಾವಾಗ ಬಿಜೆಪಿ ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡ್ರೂ ಕೂಡ ಅದನ್ನೂ ಟೀಕಿಸುವ ಬರದಲ್ಲಿ ಭಾರತದ ಮರ್ಯಾದೆಯನ್ನು ಇಡೀ ಪ್ರಪಂಚದಾದ್ಯಂತ ತೆಗಿಬೇಕನ್ನುವ ಒಂದು ಕಾಂಗ್ರೆಸ್ನ ಒಂದು ನೀತಿ ಇದೆಯಲ್ಲ, ಅದಕ್ಕೆ ತದ್ವಿರುದ್ಧವಾಗಿ ಭಾರತವನ್ನು ಹೊಗಳುವಂಥ, ಭಾರತದ ಸಂಸ್ಕೃತಿಯನ್ನು ಹೊಗಳುವಂಥ ಒಂದು ನಡೆಗೆ ಮುಂದಾದ್ರಲ್ಲ, ಅದಕ್ಕೆ ಪರ್ಯಾಯವಾಗಿ ಇದೀಗ ಕಾಂಗ್ರೆಸ್ನ ಅಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಇದೀಗ ಶಶಿ ತರೂರ್ ಅವರನ್ನ ಉಚ್ಚಾಟನೆ ಮಾಡುವ ಹಂತಕ್ಕೆ ಬಂದ್ಬಿಟ್ಟಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಮತ್ತು ಅದರ ಜೊತೆ ಜೊತೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇತ್ತೀಚೆಗೆ ಶಶಿ ತರೂರ್ ಅವರ ವಿರುದ್ಧವಾಗಿ ಹೇಳಿಕೆ ಕೊಟ್ಟಿರುವಂಥ ಹೇಳಿಕೆ ಕೂಡ ಇದೀಗ ವೈರಲ್ ಆಗ್ತಿದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ನೇರವಾಗಿ ಹೇಳಿದ್ದಾರೆ, ನಮಗೆ ದೇಶ ಮುಖ್ಯ, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ದೇಶ ಮುಖ್ಯ, ಕಾಂಗ್ರೆಸ್ನಿಂದಾಗಲೇ ನಮ್ಮ ಸ್ವಾತಂತ್ರ್ಯ ಬಂದಿದೆ ಅನ್ನುವಂಥ ರೀತಿ ಹೇಳಿಕೆ ಕೊಡ್ತಾ ಕೊಡ್ತಾ ಶಶಿ ತರೂರ್ ಅವರನ್ನ ನೇರವಾಗಿ ಟಾರ್ಗೆಟ್ ಮಾಡಿ ಕೆಲವೊಬ್ಬರಿಗೆ ಅಂದ್ರೆ ಕೆಲವೊಬ್ಬರಿಗೆ ಮೋದಿ ಮುಖ್ಯ ಆದ್ರೆ ನಮಗೆ ದೇಶ ಮುಖ್ಯ ಎನ್ನುವ ಹೇಳಿಕೆಯನ್ನು ಕೊಟ್ಟು ಶಶಿ ತರೂರ್ ಅವರಿಗೆ ಟಾಂಗ್ ಕೊಡುವಂತ ರೀತಿಯಲ್ಲಿ ಇದೀಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಸ್ಟೆಪ್ ಮುಂದಕ್ಕೆ ಹೋಗಿ ಶಶಿ ತರೂರ್ ಅವರಿಗೆ ಟಾಂಗನ್ನು ಕೊಟ್ಟರು. ಇದಕ್ಕೆ ಹಿಂದೆ ಬೀಳದಂತ, ಅದರಲ್ಲೂ ಡಿಪ್ಲೊಮೇಟ್ ಆಗಿರುವಂತ, UN secretary ಆಗಿರುವಂತ ಅಥವಾ ಹಿಂದೆ ಸೆಕ್ರೆಟರಿ ಆಗಿದ್ದಂತ ಮತ್ತು ಇಡೀ ಪ್ರಪಂಚ ಐದಾರು ಭಾಷೆಗಳನ್ನ ಕಲ್ತಿರುವಂತ, ಫ್ರೆಂಚ್ಗೆ ಹೋಗಿ ಫ್ರಾನ್ಸ್ಗೆ ಹೋಗಿ ಫ್ರಾನ್ಸ್ ಭಾಷೆಯಲ್ಲಿ ನಮ್ಮ ದೇಶದ ಮತ್ತು ಪಾಕಿಸ್ತಾನದ ಕೆಟ್ಟ ನೀತಿಯನ್ನ ಫ್ರಾನ್ಸ್ ಭಾಷೆಯಲ್ಲಿ ಹೇಳಿ ಅವರ ಮೆಚ್ಚುಗೆ ಪಾತ್ರವಾಗಿರುವಂತಹ ಶಶಿ ತರೂರ್ ಅವರಿಗೆ ಮೊದಲೇ ಅವರು ಬರಹಗಾರರು, ಕಾದಂಬರಿಗಾರರು ಅಥವಾ ದೇಶ ವಿದೇಶದ ರಾಜಕೀಯವನ್ನ ಬಲ್ಲಂತವರು, ಅಂಥವರು ಹಿಂದೆ ಬೀಳ್ತಾರ. ಅವರು ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಹಾರುವ ರೆಕ್ಕೆ ಇದೆ, ಅದನ್ನು ಕೇಳಿ ಹಾರಬೇಕೆಂದಿಲ್ಲ ಎನ್ನುವಂಥ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಹಾರ್ಲಿಕ್ಕೆ ರೆಕ್ಕಿದೆ, ಅದು ಯಾರ ಪರ್ಮಿಷನ್ ಬೇಡ ಹಾರ್ಲಿಕ್ಕೆ ಎನ್ನುವಂಥ ರೀತಿಯಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ನೋಡ್ತಾ ಇದ್ರೆ ಒಂದ್ ಕಡೆ ಕಾಂಗ್ರೆಸ್ ಶಶಿ ತರೂರ್ ಅವರನ್ನು ಎಷ್ಟರ ಮಟ್ಟಿಗೆ ಉಚ್ಚಾಟನೆ ಮಾಡ್ತಾ ಗೊತ್ತಿಲ್ಲ, ಆದರೆ ಕಾಂಗ್ರೆಸ್ ಅನ್ನ ಬಿಟ್ಟು ಹಾರ್ಲಿಕ್ಕೆ, ಬಿಜೆಪಿಯನ್ನ ಪಕ್ಷವನ್ನು ಸೇರ್ಲಿಕ್ಕೆ ಶಶಿ ತರೂರ್ ಅಂತ ಒಂದು ವ್ಯಕ್ತಿ ಸಜ್ಜಾಗಿ ನಿಂತಿದ್ದಾರೆ ಎನ್ನುವುದು ಕೂಡ ಇದೀಗ ಮೇಲ್ನೋಟಕ್ಕೆ ಕಂಡು ಬರ್ತದೆ. ಅಷ್ಟಕ್ಕೂ ಶಶಿ ತರೂರ್ ಅವರನ್ನ ಉಚ್ಚಾಟನೆ ಮಾಡಿದ್ರೆ ಕಾಂಗ್ರೆಸ್ಗೆ ಎಷ್ಟು ಲಾಭ ಆಗುತ್ತೆ, ನಷ್ಟ ಆಗುತ್ತೆ ಅಥವಾ ಬಿಜೆಪಿಗೆ ಎಷ್ಟು ಲಾಭ ಆಗುತ್ತೆ ಎನ್ನುವ ಎಲ್ಲವನ್ನು ಪರಿಗಣನೆ ಮಾಡ್ತಾ ಹೋದ್ರೆ ನೋಡಿ, ಕೇರಳದಲ್ಲಿ ಎರಡು ಪಕ್ಷಗಳು ಅತ್ಯಂತ ತಮ್ಮ ರಾಜಕೀಯವನ್ನ ಮಾಡ್ತಾ ಇದೆ. ಅದು ಹತ್ತಾರು ವರ್ಷಗಳಲ್ಲಿ ಬಿಜೆಪಿನೂ ಇಲ್ಲ, ಕಾಂಗ್ರೆಸ್ ಇಲ್ಲ ಮತ್ತು ಬೇರೆ ಬೇರೆ ಪಕ್ಷಗಳಲ್ಲಿ ಸ್ಥಳೀಯವಾದ ಪ್ರಾದೇಶಿಕ ಪಕ್ಷವಿದೆ. ಹಾಗಾಗಿ ಅಲ್ಲಿ ಇರುವಂತ ಒಬ್ಬ ಎಂಪಿಯನ್ನು ಕಾಂಗ್ರೆಸ್ನ ಉಚ್ಚಾಟನೆ ಮಾಡಿದ್ದು ಕಾಂಗ್ರೆಸ್ಗೆ ದೊಡ್ಡ ಹೊಡೆತ ಆಗುತ್ತೆ. ಮತ್ತು ತಿರುವನಂತಪುರ ಕ್ಷೇತ್ರದಲ್ಲಿ ಸತತ 3-4 ಬಾರಿ ಗೆದ್ದಂತ ಶಶಿ ತರೂರ್ ಅವರನ್ನು ಉಚ್ಚಾಟನೆ ಮಾಡಿದ್ದು ಕಾಂಗ್ರೆಸ್ಗೆ ದೊಡ್ಡ ಹೊಡೆತ ಆಗುತ್ತೆ. ಅದರ ಜೊತೆಗೆ ಅವರು ಬಿಜೆಪಿ ಬಂದರೂ ಕೂಡ ಬಿಜೆಪಿಯಲ್ಲಿ ಇದೀಗ ಆ ಶಶಿ ತರೂರ್ ಅವರ ವಿರುದ್ಧ ಹೋರಾಡಿ ಸೋತಂತ ಅಲ್ಪ ಮತದಿಂದ ಸೋತಿದ್ದಾರೆ. ಅಂದ್ರೆ 8 ಲಕ್ಷ ಮತ ವೋಟಿಂಗ್ ಆಗಿದೆ, ಅದರಲ್ಲಿ 3,58,000 ಮತಗಳು ಶಶಿ ತರೂರ್ ಅವರ ಪರವಾಗಿ ಬಿದ್ದಿದೆ. ಅವರ ವಿರೋಧಿಯಾದಂಥ ರಾಜೀವ್ ಚಂದ್ರಶೇಖರ್ ಅವರು ಬಿಜೆಪಿಯಿಂದ ಸ್ಪರ್ಧೆ ಮಾಡಿದ್ರು, ಅವರು ಕೂಡ 3,42,000 ಓಟನ್ನು ಪಡೆದುಕೊಂಡ್ರು, ಕೇವಲ 16,000 ಅಂತರದಲ್ಲಿ ಸೋತಿದ್ದಾರೆ. ಅಂದ್ರೆ ನಿಮಗೆ MP seat ಬಂದಾಗ ಸರಿಸುಮಾರು 50,000 ರಿಂದ 60,000, 1 ಲಕ್ಷ ಮತ್ತ ಸೋತರೆ ಅದನ್ನು ಸೋಲನ್ಬೋದು. ಆದ್ರೆ ಕೇವಲ 10,000 ರಿಂದ 12,000, ಕೇವಲ 10,000 ರಿಂದ 16,000 ಮತ್ತಿಂದ ಸೋತರೆ ಅದನ್ನು ಸೋಲನ್ನಲ್ಲ. ಅಂದ್ರೆ ಸೋಲು ಸೋಲೆ, ಆದ್ರೆ ಅವರ ಪ್ರತಿಸ್ಪರ್ಧಿ ಕೂಡ ಸ್ಟ್ರಾಂಗ್ ಆಗಿದ್ದಾರೆ ಅನ್ನೋದು ಕೂಡ ಅಷ್ಟೇ ಮುಖ್ಯವಾಗುತ್ತೆ. ಅಂತ ನಿಟ್ಟಿನಲ್ಲಿ ಇದೀಗ ರಾಜೀವ್ ಚಂದ್ರಶೇಖರ್ ಅವರು ಬಿಜೆಪಿಯ ಅಧ್ಯಕ್ಷರಾಗಿದ್ದಾರೆ, ಅಂದ್ರೆ ಕೇರಳದ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಹಾಗಾಗಿ ಒಂದು ವೇಳೆ ಶಶಿ ತರೂರ್ ಅವರು ಬಿಜೆಪಿಯಿಂದ ಕಾಂಗ್ರೆಸ್ನಿಂದ ಬಿಜೆಪಿ ಬಂದರೂ ಕೂಡ ಅಲ್ಲಿ ರಾಜೀವ್ ಚಂದ್ರಶೇಖರ್ ಅವರ ಗತಿಯನ್ನು ಅವರು ಕೂಡ ತಿರುವನಂತಪುರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದಂಥವ್ರು, ಈ ಹಿಂದೆ ಕೇಂದ್ರದ ಮಂತ್ರಿಯಾಗಿ ಕೂಡ ಅವರು ಕಾರ್ಯನಿರ್ವಹಿಸಿದಂಥವ್ರು. ಹಾಗಾಗಿ ಒಂದು ವೇಳೆ ಶಶಿ ತರೂರ್ ಅವರು ಕಾಂಗ್ರೆಸ್ ಅನ್ನು ಬಿಟ್ಟು ಬಿಜೆಪಿ ಬಂದ್ರೆ ಶಶಿ ತರೂರ್ ಅವರು ಮುಂದೆ ರಾಜಕೀಯ ನಡೆ ಏನಾಗುತ್ತೆ, ಅಥವಾ ಅವರು ರಾಜ್ಯದ ಅಂದ್ರೆ ರಾಜ್ಯ ರಾಜಕೀಯಕ್ಕೆ ಸೀಮಿತವಾಗ್ತಾರ? ಒಂದು ವೇಳೆ ಅವರು ಶಶಿ ತರೂರ್ ಅವರು ಕಾಂಗ್ರೆಸ್ನ ಬಿಟ್ಟು ಬಿಜೆಪಿ ಬಂದ್ರೆ ಅವರು ಬಿಜೆಪಿ ನೆಕ್ಸ್ಟ್ ಮಂತ್ರಿ ಆಗುವಂತೂ ಪಕ್ಕಾ ಅನ್ನಲಾಗ್ತದೆ. ಯಾಕಂದ್ರೆ ಅವರಿಗೆ ವಿದೇಶ ಖಾತೆ ಅಥವಾ ಯಾವ್ದೊಂದು ಖಾತೆ ಕೊಡ್ಬೋದು, ಯಾಕಂದ್ರೆ ಅವರ ಭಾಷೆ ಚೆನ್ನಾಗಿದೆ. ಒಂದು ವೇಳೆ ಅವರು ಬಂದ ನಂತರ ಅಂದ್ರೆ 2029ರಲ್ಲಿ ಚುನಾವಣೆ ಇದೆ, ಅಲ್ಲಿ ತನಕ ಉಚ್ಚಾಟನೆ ಮಾಡಲಿ ಬಿಟ್ಟರು ಕೂಡ ಅವರು ಕಾಂಗ್ರೆಸ್ನ MP ಆಗಿರ್ತಾರೆ, ಕಾಂಗ್ರೆಸ್ನಿಂದ ಅವರು MP ಆಗಿರ್ತಾರೆ. ಅದಾದ ನಂತರ 2029ರಲ್ಲಿ ಮತ್ತೆ ಅವರು ಚುನಾವಣೆ ನಿಲ್ತಾರೆ. ಯಾಕಂದ್ರೆ ಈಗಾಗಲೇ ಅವರಿಗೆ 69 ವರ್ಷ ಆಗಿದೆ. ಸುಮಾರು 2029ರ ವೇಳೆಗೆ ಅವರಿಗೆ 73-74 ವರ್ಷ ಆಗುತ್ತೆ. ಅಲ್ಲಿ ತನಕ ಅವರು ವೇಟ್ ಮಾಡಿ ಮತ್ತೆ ಬಿಜೆಪಿ ಬಂದು ಆ ನಂತರ ಮತ್ತೆ ಸ್ಪರ್ಧೆ ಮಾಡಿ 2029ರಿಂದ 2034ರ ತನಕ ಅವರು MP ಆಗಿ ಆಯ್ಕೆ ಆಗ್ತಾರ. ಯಾಕಂದ್ರೆ ಅವಾಗಲೇ ಅವರು 79-80 ವರ್ಷ ಆಗುತ್ತೆ. ಬಿಜೆಪಿಲಿ ಒಂದು ಮಾತಿದೆ, 75 ವರ್ಷದ ನಂತರ ಯಾರಿಗೂ ಟಿಕೆಟ್ ಕೊಡಲ್ಲ ಮತ್ತು ಯಾರಿಗೂ ಕೂಡ ರಾಜಕೀಯದ ಅಧಿಕಾರ ಕೊಡಲ್ಲ ಎನ್ನುವಂತ ಮಾತಿದೆ. ಹಾಗಾಗಿ ಈಗಾಗಲೇ 68-69 ವರ್ಷವಾಗಿರುವಂತಹ ಶಶಿ ತರೂರ್ ಅವರು ಕಾಂಗ್ರೆಸ್ ಅನ್ನು ಬಿಟ್ಟು ಬಿಜೆಪಿ ಬಂದ್ರೆ ಅವರಿಗೆ ಆಗುವಂತ ಲಾಭ ಏನು ಎಲ್ಲವೂ ಕೂಡ ಪರಿಗಣನೆಗೆ ಬರುತ್ತೆ. ಜೊತೆಗೆ ಒಂದು ವೇಳೆ ಅವರು ಬಂದರೂ ಕೂಡ ಅದೇ ಟೈಮಲ್ಲಿ ಬಿಜೆಪಿ ಏನಾದರೂ ಒಂಚೂರು ಹೆಚ್ಚು ಕಡಿಮೆಯಾಗಿ ಮ್ಯಾಜಿಕ್ ನಂಬರ್ ತಲುಪಿಲ್ಲ, 2029 ಎಲೆಕ್ಷನ್ ಮ್ಯಾಜಿಕ್ ನಂಬರ್ ತಲುಪಿಲ್ಲ ಅಂದ್ರೆ ಮತ್ತೆ ಯಾವಾಗ ಕಾಂಗ್ರೆಸ್ ಬರುವಂತ ಚಾನ್ಸಸ್ ಇದೆ. ಕಾಂಗ್ರೆಸ್ ಬಂದ್ರೆ ಅಲ್ಲಿ ಶಶಿ ತರೂರ್ ಅವರು ಇದ್ರೆ ಅವರಿಗೆ ದೊಡ್ಡದಂತ ಹುದ್ದೆ ಕೂಡ ಸಿಗ್ತಾ ಇತ್ತು ಎನ್ನುವಂತ ಲೆಕ್ಕಾಚಾರ ಕೂಡ ಇದೀಗ ನಡೀತದೆ. ಯಾಕಂದ್ರೆ 2029ರಲ್ಲಿ ಒಂದ್ ವೇಳೆ ಬಿಜೆಪಿ ಸೋತು ಅಥವಾ ಬಿಜೆಪಿ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸಿ ಮೈತ್ರಿಕೂಟವಾದಂತ ಇಂಡಿಯಾ ಮೈತ್ರಿಕೂಟ ಸ್ವಲ್ಪ ಮೆಜಾರಿಟಿ ಹತ್ರ ಬಂದ್ರೆ ಆಗ ಕಾಂಗ್ರೆಸ್ ನೇತೃತ್ವದಲ್ಲಿ ಸರ್ಕಾರ ಆಗುತ್ತೆ. ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಆದ್ರೆ ಆವಾಗ ಕೇರಳದಿಂದ ಗೆದ್ದಿರುವಂತ ಒಂದ್ ವೇಳೆ ಗೆದ್ರೆ 29ರಲ್ಲಿ ಗೆದ್ರೆ ಶಶಿ ತರೂರ್ ಅವರಿಗೆ ವಿದೇಶಾಂಗ ಖಾತೆ ಕೊಡುವಂತ ಎಲ್ಲಾ ಲಕ್ಷಣಗಳು ಕೂಡ ಇರುತ್ತೆ. ಒಂದ್ ವೇಳೆ 2029ರ ವೇಳೆಗೆ ಕಾಂಗ್ರೆಸ್ ಅನ್ನು ತೊರೆದು ಬಿಜೆಪಿಯಿಂದ ಕಂಟೆಸ್ಟ್ ಮಾಡುವ ಹಾಗಿದ್ರೆ ಬಿಜೆಪಿ ಅವರಿಗೆ ಟಿಕೆಟ್ ಕೊಡುವುದು ಕೂಡ ಅನುಮಾನವಾಗುತ್ತೆ. ಯಾಕಂದ್ರೆ ಬಿಜೆಪಿ ರೂಲ್ಸ್ ಇದೆಯಲ್ಲ, ವಯಸ್ಸಾದವರಿಗೆ ಟಿಕೆಟ್ ಕೊಡಲ್ಲ, 75 ವರ್ಷ ಆದ ನಂತರ ರಾಜಕೀಯದಲ್ಲಿ ಅಧಿಕಾರ ಕೂಡ ಕೊಡಲ್ಲ ಎನ್ನುವಂತ ಲೆಕ್ಕಾಚಾರ ಕೂಡ ಇದೆ. ಹಾಗಾಗಿ ಎಲ್ಲವನ್ನು ಅನುಭವಿಸಿದಂತ ರಾಜಕಾರಣಿ ಶಶಿ ತರೂರ್ ಅವರಿಗೆ ಮುಂದೆ ಟಿಕೆಟ್ ಕೊಡುತ್ತಾ ಬಿಡುತ್ತೋ ಅಥವಾ ತನಗೆ ಅಧಿಕಾರ ಸಿಗುತ್ತೋ ಎಲ್ಲದಕ್ಕಿಂತ ಮುಖ್ಯವಾಗಿ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ನಾನು ದೇಶದ ಪರವಾಗಿರಬೇಕು ಮತ್ತು ಮೋದಿ ಸರ್ಕಾರ ಒಳ್ಳೆಯದನ್ನು ಮಾಡ್ತಿದೆ ಅನ್ನೋ ಲೆಕ್ಕಾಚಾರದಲ್ಲಿ ಇದೀಗ ಮೋದಿಯ ಪರವಾಗಿ ನಿಂತಿದ್ದಾರೆ. ಅದಕ್ಕೆ ಪರ್ಯಾಯವಂತೆ ಕಾಂಗ್ರೆಸ್ ಕೂಡ ಹೋದ್ರೆ ಹೋಗ್ಲಿಕ್ಕೆ ಒಂದು ಕಾಂಗ್ರೆಸ್ ತಿರುವನಂತಪುರದಿಂದ ಒಂದು ಸೀಟ್ ಹೋದ್ರೂ ಪರವಾಗಿಲ್ಲ, ಶಶಿ ತರೂರ್ ಅಂತ ಬಿಜೆಪಿಯ ಬೆಂಬಲಿಗರನ್ನು ನಾವು ಉಚ್ಚಾಟನೆ ಮಾಡಬೇಕು ಅಥವಾ ಅವರನ್ನು ಸೈಲೆಂಟ್ ಮಾಡಬೇಕನ್ನೋ ದೃಷ್ಟಿಯಲ್ಲಿ ಇದೀಗ ಕಾಂಗ್ರೆಸ್ ಕೂಡ ದೊಡ್ಡ ಲೆಕ್ಕಾಚಾರವನ್ನು ಹಾಕೊಂಡಿದೆ. ಈ ಲೆಕ್ಕಾಚಾರ ಎಲ್ಲಿಗೆ ಹೋಗಿ ನಿಲ್ಲತ್ತೆ? ಶಶಿ ತರೂರವರು ಕೂಡ ಕಾಯ್ತಾ ಇದ್ದಾರೆ, ನನ್ನನ್ನು ಕಾಂಗ್ರೆಸ್ನ ಉಚ್ಚಾಟನೆ ಮಾಡಲಿ ಅನ್ನುವಂತ ಹಾತೊರಿತಾ ಇದ್ದಾರೆ. ಹಾಗಾದ್ರೆ ಮಾತ್ರ ಅವರು ಬಿಜೆಪಿ ನೇರವಾಗಿ ಸಪೋರ್ಟ್ ಮಾಡಬಹುದು. ಒಂದ್ ವೇಳೆ ಅವರನ್ನ ಕಾಂಗ್ರೆಸ್ ಉಚ್ಚಾಟನೆ ಮಾಡಿಲ್ಲ ಅಂದ್ರೆ ಅವರಿಗೆ ಆ ಕಡೆನೂ ಮಾತಾಡ್ಲಿಕ್ಕಾಗಲ್ಲ, ಈ ಕಡೆನೂ ಮಾತಾಡ್ಲಿಕ್ಕಾಗಲ್ಲ ಅನ್ನುವಂತಹ ಸಂದಿಗ್ಧ ಪರಿಸ್ಥಿತಿಗೆ ಶಶಿ ತರೂರ್ ಅವರು ಕೂಡ ಹೋಗ್ತಾರೆ. ಏನೇ ಆಗ್ಲಿ, ಪಕ್ಷ ಅಂತ ಬಂದಾಗ ಪಕ್ಷದ ನಿಷ್ಠೆಯನ್ನು ಮಾಡಬೇಕಾಗತ್ತೆ. ಪಕ್ಷದ ಹೊರಗೆ ಬಂದಾಗ ಅಥವಾ ದೇಶದ ಸೇವೆ ಅಂತ ಬಂದಾಗ ಶಶಿ ತರೂರು ಭಾರತ ನಿಯೋಗವನ್ನು ಪ್ರತಿನಿಧಿಸಿ ದೇಶದಾದ್ಯಂತ ಅಂದ್ರೆ ದೇಶದಾದ್ಯಂತ ನಡೆದಂತಹ ಹಿಂಸಾಚಾರದ ಬಗ್ಗೆ ಅಥವಾ ಪಾಕಿಸ್ತಾನ ಪಹಲ್ಗಾಮ್ನಲ್ಲಿ ಮಾಡಿದಂಥ ದಾಳಿಯ ಪರವ ಅಂದ್ರೆ ವಿರೋಧವಾಗಿ ಮಾತನಾಡ್ತಾ ಮಾತನಾಡ್ತಾ ಇಡೀ ಪ್ರಪಂಚದಾದ್ಯಂತ ಪಾಕಿಸ್ತಾನದ ಕೆಟ್ಟ ಬುದ್ಧಿಯನ್ನ ಸಾರಿ ಹೇಳಿದ್ದಾರೆ. ಇವೆಲ್ಲವನ್ನ ನೋಡ್ತಿದ್ದಂತ ಕಾಂಗ್ರೆಸ್ಗೆ ಇದೀಗ ಏನ್ ಮಾಡ್ಬೇಕು ಎಂದು ಅರ್ಥವಾಗದಂತ ಸ್ಥಿತಿಯಲ್ಲಿದೆ. ಒಂದು ವೇಳೆ ಕಾಂಗ್ರೆಸ್ ಉಚ್ಚಾಟನೆ ಮಾಡಿದ್ರೆ ಅದು ಶಶಿ ತರೂರ್ ಅವರಿಗೆ ದೊಡ್ಡ ಲಾಭವಾಗುತ್ತೆ. ಅಂದ್ರೆ ತಾನು ಬಿಜೆಪಿ ಪರ ಮಾತಾಡ್ಬೋದು, ಬಿಜೆಪಿ ಪರ ಮಾತಾಡ್ಬೋದು ಮತ್ತು ದೇಶ ಸೇವೆಗೆ ಒಳ್ಳೇದಾಗತ್ತಂತ. ಒಂದು ವೇಳೆ ಅವರನ್ನು ಉಚ್ಚಾಟನೆ ಮಾಡಿಲ್ಲ ಅಂದ್ರೆ ಆಗ ಕಾಂಗ್ರೆಸ್ಗೆ ದೊಡ್ಡ ಮುಜುಗರವಾಗುತ್ತೆ. ಯಾಕಂದ್ರೆ ಕಾಂಗ್ರೆಸ್ನ ಒಬ್ಬ MP ಬಿಜೆಪಿಯನ್ನು ಸಾರಾಸಗಟವಾಗಿ ಹೊಗಳೋದು ಕೂಡ ಬಿಜೆಪಿಯ ಒಂದು ಕಾಂಗ್ರೆಸ್ನ ಒಂದು ನೀತಿಗೆ ಕೆಟ್ಟದಾಗತ್ತೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಸದ್ಯದಲ್ಲಿ ಕೂಡ ಶಶಿ ತರೂರ್ ಅವರು ಕಾಂಗ್ರೆಸ್ನಿಂದ ಉಚ್ಚಾಟನೆಯಾಗಿ ಬಿಜೆಪಿಯನ್ನು ನೇರವಾಗಿ ಸಪೋರ್ಟ್ ಮಾಡುವಂತ ಎಲ್ಲ ಲಕ್ಷಣ ಕೂಡ ಕಂಡು ಬರ್ತಿದೆ. ಆದರೆ ಶಶಿ ತರೂರ್ ಅವರಿಗೆ ಬಿಜೆಪಿಗೆ ಸೇರಿದ್ರು ಕೂಡ ರಾಷ್ಟ್ರ ರಾಜಕಾರಣದಲ್ಲಿ, ಅಂದ್ರೆ ಮುಂದಿನ ಚುನಾವಣೆಯಲ್ಲಿ ದೊಡ್ಡ ಪೋಸ್ಟ್ ಸಿಗದೇ ಇರಬಹುದು. ಆದರೆ ಮುಂದೆ ಬೇರೆ ಬೇರೆ ಕಡೆ ರಾಜ್ಯಪಾಲರಾಗಬಹುದು ಅಥವಾ ಬೇರೆ ಬೇರೆ ದೊಡ್ಡ ದೊಡ್ಡ ಹುದ್ದೆಯನ್ನು ಅವರು ಗಳಿಸಿಕೊಳ್ಳಬಹುದು. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.